ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ಮತ್ತು two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ friend. Two B H A flat ಬಗ್ಗೆ ಆ, ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದ್ವು. ಸದ್ಯಕ್ಕೆ ಈಗ ಒಂದು ಕಮೆಂಟ್ಗೆ ನಿಮಗೆ ಆನ್ಸರ್ ಕೊಡ್ತೀನಿ. ಇತ್ತೀಚಿನ ದಿನಗಳಲ್ಲಿ two B H A flat ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದರೆ ಸಹ ನಿಮಗೆ ತಿಳಿಸೋದಿಷ್ಟೇ. Two B H A flat any one ಮಾಹಿತಿ ಬಂದರೂ ನಿಮಗೆ ಅಪ್ಡೇಟು ನಾನು ಕೊಡ್ತಾ ಇರ್ತೀನಿ. ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಒಂದು ಬಿ ಎಚ್ ಎ ಫ್ಲ್ಯಾಟ್ಗಳಿಗೆ ಆ ಫ್ರೆಂಡ್, ಈಗ ಟೂ ಬಿ ಎಚ್ ಎ ಫ್ಲ್ಯಾಟ್ಗಳಿಗೂ ಸಹ ಈಗ ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ಒಬ್ಬರು ಕ್ವಶನ್ ಕೇಳಿದ್ದಾರೆ ಫ್ರೆಶ್.
ಫ್ರೆಂಡ್, ಇದು ಓಪನ್ ಆಗಿದೆ
ಅವ್ರ ಹೆಸರು ಗುಣ ವಸಂತ ಅಂತ. ಏನು ಇಲ್ಲಿ ಕೇಳ್ತಾ ಇದ್ದಾರೆ ಅಂದರೆ ಅವರು, ಸರ್ ಡಬಲ್ ಬೆಡ್ರೂಮ್ಗೆ ಮನೆಗಳಿಗೆ ಸಬ್ಸಿಡಿ ಇಲ್ವ ಅಂತ ಕೇಳ್ತಾ ಇದ್ದಾರೆ.
ಫ್ರೆಂಡ್. ಇದು two B H K flat, K Narayanapuram main city ಹತ್ರನೇ ಇರುತ್ತೆ, ಕೆ ಆರ್ ಪುರಂ ನೋಡಿ ಫ್ರೆಂಡ್.
ಅಂದರೆ ವಸಂತ ಅವ್ರು ಕೇಳ್ತಾ ಇದ್ದಾರೆ, ಡಬಲ್ ಬೆಡ್ರೂಮ್ಗೆ ಮನೆಗಳಿಗೆ ಸಬ್ಸಿಡಿ ಇಲ್ವಾ ಸರ್ ಅಂತ ಇವರು ಕೇಳ್ತಾ ಇದ್ದಾರೆ.
ಇದು two B H
ನೋಡಿ, double bedroom two B H A flat ಅಂದರೆ ನೀವು ಕೇಳ್ತಿರೋದು ಟು ಬಿ ಎಚ್ ಎ ಫ್ಲ್ಯಾಟ್ಗೆ ಡಬಲ್ ಬೆಡ್ರೂಮ್ಗೆ ಸಬ್ಸಿಡಿ ಕೇಳ್ತಾ ಇದ್ದೀರ, ಅಂದರೆ ಸರ್ಕಾರದಿಂದ ಸಬ್ಸಿಡಿ ಯಾ ಸಿಗುತ್ತಾ ಅಂತ.
ಮೊದಲಿಗೆ ಆರು ಸರ್ಕಾರದವರ ಕಮ್ಮಿ ಬೆಲೆ ಕಟ್ಟುವಂಥ ಫ್ಲ್ಯಾಟ್ಗಳು ಫ್ರೆಂಡ್ ಇದು.
ಖಂಡಿತವಾಗಿ ಡಬಲ್ ಬೆಡ್ರೂಮ್ಗೆ ಇಲ್ಲಿ ಯಾವುದೇ ಥರ ಸಬ್ಸಿಡಿ ಇಲ್ಲ.
ನೋಡಿ ಫ್ರೆಂಡ್, ಮೊದಲಿಗೆ ಆರು.
ಟು ಬಿ ಎಚ್ ಎ ಫ್ಲ್ಯಾಟರ್ಗೆ ಇದು ಸಸ್ ಸಬ್ಸಿಡಿ ಅನ್ವಯಿಸಲ್ಲ.
ನಂತರ ಇಲ್ಲಿ ಅಡುಗೆ ಮನೆ ಬರುತ್ತೆ ನೋಡಿ. ಇದು ಅಡುಗೆ ಮನೆ.
ಫ್ರೆಂಡ್, ಇಲ್ಲಿ ನಿಮಗೆ ಒನ್ ಬಿ ಎಚ್ ಎಲ್ ಮಾತ್ರ ನಿಮಗೆ subsidy S C S T general ಕ್ಯಾಟಗಿರಿಗೂ ಸಹ ಸಬ್ಸಿಡಿ ಸಿಗುತ್ತೆ.
ಎಷ್ಟು clearance ಎಲ್ಲ ಕ್ಲಿಯರ್ ಆಗಿದೆ. ಕೆ ಆರ್
ಬಟ್ ಡಬಲ್ ಬೆಡ್ರೂಮು ಏನಿದೆಯೋ ಆ ಟು ಬಿ ಎಚ್ ಎ ಫ್ಲ್ಯಾಟ್ಗಳಿಗೆ ಅವ್ರು ಇಲ್ಲಿ ಯಾವುದೇ ರೀತಿ ಸಬ್ಸಿಡಿ ಸರ್ಕಾರದಿಂದ ಸಿಗಲ್ಲ. ಇನ್ನು ನೇರವಾಗಿ ಅವ್ರು ಹೇಳ್ತಿರೋ ನಾವು ಕಮ್ಮಿ ಬೆಲೆ ಕೊಡ್ತಾಯಿದ್ದೀವಿ, ಈ ಥರ ಸಬ್ಸಿಡಿ ಸಿಗಲ್ಲ ಅಂತ ಇವರು ತಿಳಿಸಿದ್ದಾರೆ. ನಿಮಗೆ ಬ್ಯಾಂಕ್ ಲೋನು ಸಹ ಇಲ್ಲಿ ಸಿಗಲ್ಲ, ನೀವೇ ಸ್ವತಃ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ಬೋದು ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಈ ಸದ್ಯಕ್ಕೆ ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಸರ್ಕಾರದಿಂದ ಯಾವುದೇ ರೀತಿ ನಿಮಗೆ ಸಬ್ಸಿಡಿ ಸಿಗಲ್ಲ. ಏನು ಸ ರೇಟ್ ಇದೆಯೋ ಆ ಟು ಬಿ ಎಚ್ ಎ ಫ್ಲ್ಯಾಟ್ಗೆ ಹದಿನಾಲ್ಕು ಲಕ್ಷ ರೂಪಾಯಿ ಏನು ರೇಟ್ ಇದೆಯೋ ಆ ರೇಟು ನೀವು ಕಟ್ಟಬೇಕಾಗುತ್ತೆ. ಹದಿನಾಲ್ಕು ಲಕ್ಷ ಮತ್ತು
ಹಾಗೆ ಫ್ರೆಂಡ್, ಇದು
ಜಿ ಎಸ್ ಟಿ ಮತ್ತು ನಿಮ್ಮ ಸ್ವತಃ ರಿಜಿಸ್ಟ್ರೇಷನ್ ಖರ್ಚು ನೀವು ಇಷ್ಟು ನಿಮಗೆ ಟೂ ಬಿ ಎಚ್ A ಫ್ಲ್ಯಾಟಲ್ಲಿ ಇರುತ್ತೆ ಅಂತ ನಾನು ತಿಳಿಸ್ತೀನಿ.
ಬಚ್ಚಲ ಮನೆ, ಟಾಯ್ಲೆಟ್, ಅಟ್ಯಾಚ್ bathroom, ಬಚ್ಚಲ ಮನೆ, ಗೀಸರ್
ಮಿನಿಮಮ್ ಹದಿನಾಲ್ಕು ಲಕ್ಷ ರೂಪಾಯಿ ಮತ್ತು
ಎಲ್ಲ ಪ್ರತಿಯೊಂದು ಈ ಸಿಸ್ಟಮಲ್ಲಿ ಇದೆ.
ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಖರ್ಚು ಎಲ್ಲ ಸೇರಿ ನಿಮಗೆ ಫುಲ್ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ.
ಇದು ಸಪ್ರೇಟಾಗಿ ಇರುವಂಥ ಬಾತ್ರೂಮು
ಮೂರು ಕಂತಿನಲ್ಲಿ ಇದು ಪೇ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ.
ಫ್ರೆಂಡ್. ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ. ಏನು ಸರ್ಕಾರದವರು ಹದಿನಾಲ್ಕು ಲಕ್ಷ ರೂಪಾಯಿ ಫ್ಲ್ಯಾಟ್ ಕೊಡ್ತಾ ಇದ್ದಾರೆ.
ಸದ್ಯಕ್ಕೆ ಸರ್ಕಾರದಿಂದ ಇದು ಸಬ್ಸಿಡಿ ಸಿಗಲ್ಲ ವಸಂತ ಅವರೇ, ಇದು ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿ ತಿಳಿಸಿದ್ದೀನಿ.
ಇದು ಮೂರು ಕಂತಲ್ಲಿ ಕಟ್ಟಬೇಕಾಗುತ್ತೆ ಫ್ರೆಂಡ್. ಇದು ಫಸ್ಟು ಫ್ಲ್ಯಾಟು ಆಯ್ಕೆ ಆಯಿತು ನಿಮಗೆ ತ್ರೀ ಲ್ಯಾಕ್ಸ್, ನಂತರ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.
ಫೈವ್ ಲ್ಯಾಕ್ಸ್, ನಂತರ.
ನಮಸ್ಕಾರ.